ರಾಣಿ ಹೇಳುವಾಗೆಲ್ಲ ರಾಜ ಕೇಳಲೇ ಇಲ್ಲ. ಪ್ರೀತಿ ಇದು ಕಾಣಿಸದು. ಒಂದು ಮಾತನ್ನು ಹೇಳದೆ ದೂರ ಹೋದೆಯ, ಒಂದು ಮಾತಿದೆ ಹೇಳಲು ಬಾರೋ ಗೆಳೆಯ. ಪ್ರೀತಿಸುವೆ ಓ ರಾಜ. ರಾಣಿ ಹೇಳುವಾಗೆಲ್ಲ ರಾಜ ಕೇಳಲೇ ಇಲ್ಲ. ಪ್ರೀತಿ ಇದು ಕಾಣಿಸದು. ಕೂಡಿಟ್ಟ ಪ್ರೀತಿನ ಕೊಡಲು ಬಂದ ನನ್ನನ್ನ ನೋಡದೆ ನೀ ಹೋದೆ ಓ ರಾಜ. ಒಮ್ಮೊಮ್ಮೆ ಅನಿಸೋದು ನಾ ಇನ್ನೇಕೆ ಬದುಕೋದು, ಸಿಗದೆ ನಿನ್ನ ಪ್ರೀತಿ ಓ ರಾಜ. ಒಂದಾಗಿ ಬಂದರು ನೋವು, ಒಂದಾಗಿ ಹೋಗಿದೆ ನೋವು, ನೀನ್ಯಾರೋ ನಾನ್ಯಾರೋ ಓ ರಾಜ. ಪ್ರೀತಿಸುವೆ ಓ ರಾಜ. ರಾಣಿ ಹೇಳುವಾಗೆಲ್ಲ ರಾಜ ಕೇಳಲೇ ಇಲ್ಲ. ಪ್ರೀತಿ ಇದು ಕಾಣಿಸದು. ಹೇಳೋಕು ಗೊತ್ತಿಲ್ಲ, ಶುರು ಹೇಗಾಯ್ತು ಗೊತ್ತಿಲ್ಲ, ಎದೆಯಲ್ಲಿ ಇದೆ ಪ್ರೀತಿ ಓ ಪಾರು. ಪ್ರಾಣಾನೇ ಪಣವಾಗಿ ನಿನ್ನ ನಾ ಕಾದೆ ಯಾಕಾಗಿ, ಇದೆ ಕಣೆ ನಿಜ ಪ್ರೀತಿ ಓ ಪಾರು. ನೀನಿಲ್ಲದೆ ನನಗೇನಿಲ್ಲ, ನಾವಿಬ್ಬರು ಬೇರೇನಲ್ಲ, ನೀನೇನೇ ನಾನೇನೇ ಓ ಪಾರು. ಪ್ರೀತಿಸುವೆ ಓ ಪಾರು. ರಾಜ ಹೇಗೋ ನೀ ಹೇಳು, ರಾಣಿ ಒಮ್ಮೆ ನೀ ಕೇಳು, ಪ್ರೀತಿ ಇದು ಕಾಣಿಸದು. ಒಂದು ಮಾತಿದೆ ನನ್ನಲ್ಲಿ ನಿನಗೆ ಹೇಳಲು, ಒಂದು ಮಾತನ್ನು ಹೇಳುವೆ ಬಾರೇ ಕೇಳಲು. ಪ್ರೀತಿಸುವೆ ಓ ಪಾರು. ರಾಜ ನೀ ಹೇಳೋ, ರಾಣಿ ನೀ ಕೇಳೋ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪೂರ್ತಿ ವಿಡಿಯೋ ವಾಚ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.